Hello everyone, welcome back to my channel. ನಾನು ಇಂಚರ. ಇವತ್ತಿನ ವ್ಲಾಗ್ ನಮ್ಮ ಹೋಮ್ ಟೂರ್ ಆಗಿರುತ್ತೆ. ಆ್ಯಂಡ್ ಇವತ್ತು ಏನು ನಮಗೆ ವೀಡಿಯೋ ತೋರಿಸ್ತಾ ಇದ್ದೀನಲ್ಲ, ಸೊ ಈ ವಿಡಿಯೋನ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಮಾಡಿಕೊಂಡಿದ್ದು, ಅಂದರೆ ಗೃಹಪ್ರವೇಶ ಆದಮೇಲೆ ಒಂದು ಟೂ ಡೇಸ್ ಆದಮೇಲೆ ಮಾಡಿರೋ ವೀಡಿಯೋಸು. ಏನೂ ಅರೇಂಜ್ ಮಾಡಿಲ್ಲ. ಹೊರಗೆ ಸ್ವಲ್ಪ ಸ್ಪೇಸ್ ಬಿಟ್ಟು ಇದು ಆಗಿದೆ ನಮ್ಮ ಹಾಲ್ ಲಿವಿಂಗ್ ಏರಿಯಾ. ಸೊ ಅದು ಪಕ್ಕಕ್ಕೇ ಕಿಚನ್ ಬರುತ್ತೆ. ಇಂಟೀರಿಯರ್ಸ್ ಏನೇನು ಮಾಡಿಸಿದ್ದೀವಿ ಅಲ್ಲ, ನಾನು, ಅಮ್ಮ, ಪಪ್ಪ ಮೂರು ಜನನೂ ಕುತ್ಕೊಂಡು ಡಿಸೈಡ್ ಮಾಡಿ ಮಾಡಿಸಿರೋದು. ಬಟ್ ಪ್ಲಾನಿಂಗ್ ನೀವು ನೋಡೋಕ್ಕೆ ಹೋದರೆ ಎಲ್ಲನೂ ಪಪ್ಪನಿಗೆ ಕ್ರೆಡಿಟ್ಸ್ ಕೊಡಬೇಕಾಗತ್ತೆ. ಇದು ದೇವ್ರ ಮನೆ. ಆ್ಯಂಡ್ ಅದ್ರ ಪಕ್ಕಕ್ಕೇ ನೀವು ನೋಡ್ಬೋದು, ಒಂದು ಸ್ಟೋರೇಜ್ ಸ್ಪೇಸ್ ಥರ ಮಾಡ್ಕೊಂಡಿದ್ದೀವಿ. ಅಂದ್ರೂ ಅಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಆ್ಯಂಡ್ ಅದ್ರ ಪಕ್ಕಕ್ಕೇ ಒಂದು ಬಾತ್ರೂಮ್ ಬರುತ್ತೆ. ಹಿಂದೆ ಯುಟಿಲಿಟಿ ಏರಿಯಾ ಅಷ್ಟೊಂದೇನು ಅವಶ್ಯಕತೆ ಇರಲಿಲ್ಲ ನಮಗೆ, ಸೊ ಜಾಸ್ತಿ ಏನು ಬಿಟ್ಟಿಲ್ಲ, ಜಸ್ಟ್ ಆ ಒಂದು ಸಂಪ್ ಇಡೋಕ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ನಮಗೆ ಮನೆ ಬ್ರೈಟ್ ಆಗಿದ್ದರೆ ಸಖತ್ ಇಷ್ಟ ಆಗುತ್ತೆ. ಸೊ ಎಲ್ಲೆಲ್ಲಿ ಆಗುತ್ತೋ ಅಲ್ಲೇ ಎಲ್ಲನೂ ವಿಂಡೋಸ್ ಇಟ್ಟಿದ್ದೀವಿ. ಮೇಲೆ ಬಂದರೆ ಎರಡು ಸ್ಪೇಷಿಯಸ್ ಬೆಡ್ರೂಮ್ಸ್ ಇದೆ ಆ್ಯಂಡ್ ಬಾಲ್ಕನಿ ಟು. ಸಖತ್ ಬಿಸಿಲು ಬೀಳುತ್ತೆ ಇಲ್ಲಿಗೆ, and we also need that you know bright ಆಗಿದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ. ಈ ವಿಡಿಯೋ ಅವಾಗ ತೆಗೆದಿರೋದ್ರಿಂದ ನಿಮಗೆ ಸ್ವಲ್ಪ ಎಂಪ್ಟಿ ಸ್ಪೇಸಸ್ ಕಾಣಿಸ್ತಾ ಇರ್ಬೋದು, ಬಟ್ ಈಗ ಡೆವಲಪ್ ಆಗಿದೆ, ಅಕ್ಕಪಕ್ಕ ಎಲ್ಲ ಮನೆ ಬಂದಿದೆ. ಆ್ಯಂಡ್ ನಾವು ಏನೇ ಡೋರ್ ಮಾಡಿಸಿದ್ರು ಎಲ್ಲ ಟೀಕ್ ವುಡ್ಡಲ್ಲಿದೆ. ಮೇನ್ ಡೋರ್ ಆಗಿರ್ಬೋದು ಅಥವಾ ದೇವ್ರ ಮನೆ ಆಗಿರ್ಬೋದು, ಎಲ್ಲನೂ ಸಹ. ಈಗ ರೂಮ್ ಒಳಗೆ ಎಂಟ್ರಿ ತೊಗೊಂಡ್ರೆ ನಿಮಗೆ ಈ ಥರ ಕಾಣಿಸುತ್ತೆ. ಆಲ್ಮೋಸ್ಟ್ ಎಲ್ಲ ವಾಲ್ಸ್ನೂ ವೈಟ್ ಕಲರಲ್ಲೇ ಪೇಂಟ್ ಮಾಡಿಸಿದ್ದೀವಿ. ಎಲ್ಲ ಬೆಡ್ರೂಮ್ಸ್ಗೂ ಅಟ್ಯಾಚ್ ಬಾತ್ರೂಮ್ ಮಾಡಿಸಿದ್ದೀವಿ. ಆ್ಯಂಡ್ ಇಲ್ಲಿ ಬಂದರೆ ಇನ್ನೊಂದು ಬೆಡ್ರೂಮ್ ಅದ್ರ ಪಕ್ಕಕ್ಕೇ ಇದೆ. ಇವನ್ ಕಬೋರ್ಡ್ಸ್ ಕೂಡ ಸಖತ್ ಸ್ಪೇಷಿಯಸ್ ಆಗಿದೆ. ಇಂಟೀರಿಯರ್ಸ್ ಆಗಿರ್ಬೋದು ಅಥವಾ ನಮ್ಮ ಮನೆ ಫುಲ್ಲಿ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗಿರೋದು ಸಖತ್ ಇಷ್ಟ ಆಯಿತು ನಮಗೆ. ಇನ್ನು ಮೇಲತ್ತು ಹೋದರೆ ಅಲ್ಲಿ ನಮ್ಮ ಟೆರೆಸ್ ಬರುತ್ತೆ. ಇಲ್ಲೇ ರೈಟ್ ಸೈಡಲ್ಲಿ ವಾಷಿಂಗ್ ಮೆಷಿನ್ ಸ್ಪೇಸ್ ಮಾಡಿದ್ದೀವಿ. ಇದಾಗಿತ್ತು ನಮ್ಮ ಹೋಮ್ ಟೂರ್. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you, bye. Please subscribe and don't forget hit like button.